ತಿರ್ಗಾ ನಡಿ.
ಅಲ್ಲಿಗೆ ಹೋಗೋಣ.
ಇದೇ ಬಸವಣ್ಣಂಬಾಯಿ.
ಹಾ, ಬಸವಣ್ಣಂಬಾಯಿ.
ನಡಿ ಆಯ್ತು, ಇಲ್ಲೆಲ್ಲ ಐತಿಯಾ?
ಲೋಕಲ್ ಅಲ್ಲಿ.
ಇಲ್ಲಿ ಬಾ, ಒಂದ್ ರೌಂಡ್ ಹೋಗ್ಕೊಂಡು ಹೋಗೋಣ. ಹೋಗಿ ಇದು ಎಡಗಡೆ ಅಷ್ಟೇ ಅನ್ಸ್ತದೆ ಅಲ್ಲ ಅಷ್ಟೇ ನಡಿ. ಇವ್ರು ಹೆಂಗೋ ನೀರ್ ಬೀಳ್ತಾ ಇರ್ತತಾನೆ, ಇಲ್ಲಿ ನೀರ್ ನಿಲ್ಸ್ಬೇಕು ತಾನೆ, ಚೆನ್ನಾಗಿರ್ತದೆ. ಬಿಟ್ಬಿಟ್ಟವ್ರೆ ಹೋಗ್ಲಿ ಅಂತ. ದೇವ್ Antara Gange.
ಯಾವಾಗ್ಲೂ ನೀರ್ ಬರ್ತಾ ಇರತ್ತೆ ಇಲ್ಲಿ.
ನಡಿಯೋದು ಮ್ಯಾಲೆ ಕಣ ಹೋಗ್ಬೇಕಾದ್ರೆ ನಡಿದ.
ಆ ಒಳಗಡೆ ಅಲ್ಲಿ ಬೀಳೋದ್ ನೋಡಂ ಬಾರೋ.
ಬೀಳೋದೇನ್ ನೋಡ್ತೀವ?
ಯಾರಲ್ಲೂ.
ಕೆಳಗ್ ಬೀಳ್ತೈತೆ ಅಷ್ಟೇ ಬಾ, ಬೀಳೋದೇನ್ ನೋಡ್ತೀವ, ಮ್ಯಾಲಿಂದ ಬೀಳೋದು. ನಿಜವಾಗ್ಲೂ ಎಲ್ಲಿಂದ ಬೀಳ್ತೈತೆ ಅಂತ ಕಂಡಿಡಿಯಕ್ಕಾಗಿಲ್ವಂತ?
ಹ್ಮ್.
ಹಾ.
ಇಲ್ಲ.
ಏನ್ಲ ಏನೇನೋ ಕಂಡು ಹಿಡ್ದವ್ರೆ, ಏರೋಪ್ಲೇನ್ ಏನೇ ಹಾಕ್ತವ್ರೆ, ಇದ್ ಕಂಡು ಹಿಡಿಯಕ್ಕಾಗಿಲ್ವಂತ?
ಇಲ್ಲ ಕಣೋ. ಇದೇ Antara Gange ಇಲ್ಲ.
ಮಾಡ್ಲಾ? ಬಸವಣ್ಣ ಬಾಯಲ್ಲಿ ಇಲ್ಲಿ.
ಬಸವಣ್ಣ ಅದೇ ಇಲ್ವಾ?
ಬಸವಣ್ಣ ಬಾಯಿಂದ ಅಂದೆ ನೀನು.
ಅಂತರ ಗಂಗೆ ಫ್ರೆಂಡ್ಸ್, ನೋಡ್ಕೊಳ್ಳಿ, ಬಸವಣ್ಣನ ಬಾಯಿಂದ ನೀರ್ ಬೀಳ್ತಾ ಇದೆ.
ಏನ್ ಲಾಗ್ ಮಾಡ್ತೀಯ, ಉದ್ದಾರ ಐತೆ ನೀನು ಮಾಡಿದ್ರೆ.
ಹಿಡ್ಕೊ ಆಯ್ತು.
ಫೋನ್ಗೆ ಅಪ್ಪ 18,000 ರೂಪಾಯಿ.
ಇಲ್ಲ ಅಲ್ಲ, ಹೆಲ್ಮೆಟ್
ಇನ್ನು ಕಾಸು ಬೇರೆ ಕೊಟ್ಟಿಲ್ಲ ಫೋನ್ ನಾನು. ನೀರ್ ಮಾತ್ರ ಸಿಗ ಹೋಗ್ಕೊಳ.
ಚೆನ್ನಾಗವ.
ತರ ಬಾವಿ ನೀರ್ ಇದ್ದಂಗ.
ಕಣೋ.
ಓಯ್.
ಅಲ್ಲಿ ಇಡಿ ನೀರ, ಅಲ್ಲಿ ನೀರ್ ಬರೋದಿಡಿ.
ವಿಡಿಯೋನೇ ಏನ್ ಮಾಡಿದ್ವಲ್ಲ ನಾವು ಮಾತಾಡಿದ್ವಿ ಇವಾಗ. ನಾವು ಫಸ್ಟ್ ಒಂದ್ ಎರಡ್ ಮೂರ್ ಹಂಗೆ ಹಂಗೆ ಹೋಗಿ ಸುಮ್ನೆ ಪ್ರಾಕ್ಟೀಸ್ ಮಾಡ್ಕೋಬೇಕು.
ಇದೇ ನೀರ್ ಬರ್ತಾ ಇರೋದು.
ಆದ್ರೂ ಸೀ ಸಖತ್ ಹೋಗ್ಕೊಳ.
ಹ್ಮ್.
ಹಾ.
ಹ್ಮ್.
ಫೋನ್ ಕೊಡು, ಹುಷಾರು ಚಂದ.
ಫೋನ್ ಫುಲ್ ಟೈಟ್ ಆಯ್ತು ಬ್ರೋ, ಬಿಡು. ಫುಲ್ ಸೆಟಪ್ ಮಾಡ್ಕೊಂಡೈತೆ.
ಏ ನಾನೇ ಜನ ಸಿಕ್ಕಾಪಟ್ಟೆ ಇರ್ತಾರೆ ಅನ್ಕೊಂಡಿದ್ದೆ, ಖಾಲಿ ಹೊಡಿತೈತಿ. ಇನ್ನು ಮಾಮೂಲಿ ಡೇಸ್ ಬಂದ್ರೆ ಉಮೇಶ ನಾವು ಇಷ್ಟು ಇರಲ್ಲ.
ಹ್ಮ್, ಯಾರಿರಲ್ಲ ಅವಾಗ, ಆರಾಮಾಗಿ ಮಾಡ್ಬೋದು.
ಕರೆಕ್ಟ್. ನಾವ್ ಅಡವಟ್ ಮಾಡ್ದೋ ಇವತ್ತು ಬಂದು.
ಇವಾಗ ಮಾತಾಡಪ್ಪ ಇಲ್ಲಿ.
ನಡ್ರಿ. ಗಂಗಾ ನೀರು ಇಷ್ಟೇ ಶ್ರೇಷ್ಠವಾಗಿರ್ತದೆ. ಮನೆಗೆ ಇಟ್ಕೊಂಡು ಹೋಗ್ತೀರಾ ತಾತ?
ಕುಡಿಯಕ್ಕೆ.
ಕುಡಿಯಕ್ಕ ಮನೆಗ?
ಇಲ್ಲೇ ಮನೆ ಇದೆ, ಇಲ್ಲೇ ಕೆಳಗಡೆ.
ಹೌದಾ?
ಇಲ್ಲೇ ತಗೊಂಡ್ ಹೋಗೋದು ನೀವು?
ಇಲ್ಲೇ ಎಲ್ಲ ಸ್ನಾನ ಗಿನ ಎಲ್ಲ ಇಲ್ಲೇ ಕೆಳಗಡೆ ಸ್ನಾನ ಮಾಡೋದು.
ಇಲ್ಲಿ ಕೆಳಗಡೆ ಇಲ್ಲ,
ಇಲ್ಲಿ.
ಇಲ್ಲೇ ಮಾಡ್ತೀರಾ?
ಇಲ್ಲೇ ಮಾಡೋ ಸ್ನಾನ ಎಲ್ಲರೂ ಮಾಡ್ತಾರೆ.
ನಾವು ಮಾಡ್ಬೋದು.
ಯಾರು ಬೇಕಾದ್ರೂ ಮಾಡ್ಬೋದು ಕೆಳಗಡೆ.
ವರ್ಷವಿಡೀ ಹಿಂಗೆ ಬೀಳ್ತಾ ಇರ್ತದೆ ತಾತ?
ಎಷ್ಟು ವರ್ಷದಿಂದ ಬರ್ತಾ ಇದೆ ಯಾರಿಗೆ ಗೊತ್ತು.
ಬೇಸಿಗೆ ಎಂತ ಬೇಸಿಗೆ ಬಂದ್ರು ಹಿಂಗೆ ಬರ್ತದೆ.
ತುಂಬಾ ಬೇಸಿಗೆ ಸ್ವಲ್ಪ ಕಮ್ಮಿ ಆಯ್ತು ನೀರು.
ಹಾ ಹಾ, ಒಟ್ಟಲ್ಲಿ ಬರ್ತಾ ಇರ್ತದೆ.
ನಿಂತ್ರೆ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ. ಈ ನೀರು ನಿಂತೋದ್ರೆ ಪ್ರಪಂಚ ಪ್ರಳಯ ಆಗುತ್ತೆ ಅಂತಾರೆ.
ಹಾ ಹಾ ಹಾ. ನೀವ್ ಎಷ್ಟು ವರ್ಷದಿಂದ ಇದ್ದೀರಾ ತಾತ ಇಲ್ಲಿ? ತಾತ ಫುಲ್ ಬಿಸಿ ಬಾರ. ಹುಡುಗ ಹುಡುಗಿ ಫ್ಲಾಟು
ಹಾ,
ನೋಡ್ರಿ ಲವರ್ಸ್.
ಆಡಿಯನ್ಸ್ ಕಣ.
ಲವರ್ಸ್ ಮಾತ್ರ ಸ್ಪಾಟ್ ಚೆನ್ನಾಗೈತ್ ನೋಡ್ರಿ. ಬಂದ್ರೆ ಹುಡುಗಿನ್ ಕರ್ಕೊಂಡ್ ಬರ್ಬೋದು, ಇಲ್ಲ ಹುಡುಗಿ ಹುಡುಗನ್ ಕರ್ಕೊಂಡ್ ಬರ್ಬೋದು. ಬಂದ್ ಆರಾಮಾಗಿ ಕುತ್ಕೊಂಡು ಮಾತಾಡ್ಕೊಂಡು.
ಮಾತಾಡ್ಕೊಂಡು ಆರಾಮಾಗಿ ಜಾಲಿ ಮಾಡ್ಕೊಂಡು ಹೋಗಿ.
ಮೊನ್ನೆ ಮಚ್ಚ ಬಂದ ಅಣ್ಣನ ಅಷ್ಟೊಂದು ಸುಮ್ಮನೆ ಕರ್ಕೊಂಡು ಐತೆ.
ಇಲ್ಲೇನು ಇನ್ಕಮ್ ಇಲ್ವಲ್ಲ ಗೌರ್ಮೆಂಟ್ಗೆ, ಅದಕ್ಕೆ ಕೇರ್ಲೆಸ್ ತರ ಇದು.
ಹಾ,
ಸುಮ್ನೆ ಜನ ಬರ್ತಾರೆ ಅನ್ನೋ ತರ. ಯಬ್ಬಾ ಸಾಯ ಅಷ್ಟು ಕತ್ತು ಸಾಕಾಗ್ಲಿಲ್ಲ, ಇದಕ್ಕೆ ಸಾಕಾಗೋಯ್ತಲ್ಲ.
ಏನ್ ಸಾಕಿಲ್ಲ ಬರ. ಅಲ್ಲಿ ನೋಡು, ವ್ಯೂ ಚೆನ್ನಾಗೈತೆ.
ಕಳಿ
ಇಲ್ಲಿಂದ ವ್ಯೂ ಚೆನ್ನಾಗೈತೆ. ಇಲ್ಲಿ ಡ್ರೋನ್ ತಗೊಂಬಂದ್ ಅಲ್ಲಿಗೆ ಆರ್ಸಿದ್ರೆ.
ಅಲ್ಲಿಗೆ ಆಡ್ಸಿದ್ರೆ ಕೋತಿ ಕಿತ್ಕೊಂಡ್ ಹೋದ್ರೆ, ಇವಾಗ ಕಿತ್ಕೊಂಡ್ ಹೋಯ್ತಲ್ಲಪ್ಪ 1 ಲಕ್ಷದ.
ಗುರು,
ಇವಾಗ ನಿಂತ್ಕೊಂಡ್ ದವಾಯ್ಕಂದ್ರೆ
ನಾಳೆ ನಿನ್ನೆ ಇಳ್ಸೋದಿಲ್ಲಿ. ಅಲ್ಲಿ ನೋಡ್ಲ, ಬಂಡೆಲೆಲ್ಲ ಜಲ ಹರಿತದಲ್ಲ.
ಅಲ್ಲಾದ್ರು ದೇವಸ್ಥಾನ ಐತೆ ಗುರು.
ಎಲ್ಲಿ?
ಅಲ್ಲಿ ಅಲ್ಲಿ.
ಟಾಯ್ಲೆಟ್ ಕಾಣದ್ಲ. ನಾವ್ ಅಲಾಸನೆ ಬರ್ಲಿವ. ನೀರ್ ಜೋರಾಗಿ ಹರಿತದೆ ಅನ್ಸ್ಕೊಂಡು ಇಲ್ಲಿ ಅಲ್ಲೋಡು.
ಎಲ್ಲ.
ಕಲ್ಲೆಲ್ಲ ಹಾಕ್ಬಿಟ್ಟು ಇದ್ ಮಾಡೋರೆ.
ಹ್ಮ್.
ಪರವಾಗಿಲ್ಲ ಕಣ, ಇಲ್ಲೆಲ್ಲ ಮಾಡೋರೆ.